ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Ashu aduge channelಗೆ welcome. ನಾವಿವತ್ತು ಹಳ್ಳಿ ಸ್ಟೈಲ್ ಹುರುಳಿಕಾಳು ಸಾಂಬಾರು ಮಾಡೋದನ್ನು ಹೇಗೆ ಅಂತ ನೋಡೋಣ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಮಾಡ್ಕೊಳ್ಳಿ. ಏನೇನು ಪದಾರ್ಥ ಬೇಕು ಅಂತ ನೋಡೋಣ. ಹುರುಳಿಕಾಳು, ಆಲೂಗಡ್ಡೆ, ಟೊಮೆಟೊ, ಈರುಳ್ಳಿ, ಇದು ಇಷ್ಟು ಕುಕ್ಕರಲ್ಲಿ ಬೇಯಿಸ್ಕೊಳ್ಳೋದಕ್ಕೆ ಬೇಕು. ಮತ್ತು ರುಬ್ಕೊಳ್ಳೋದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಸಾಂಬಾರು ಪುಡಿ, ಕೊತ್ತಂಬರಿ ಸೊಪ್ಪು. ಖಾರದ ಪುಡಿ ತೊಗೊಂಡಿಲ್ಲ, ಬೇಕಂದರೆ ನೀವು ಹಾಕ್ಕೊಳ್ಳಿ. ಒಗ್ಗರಣೆಗೆ ಎಣ್ಣೆ, ಕರಿಬೇವು, ಸಾಸಿವೆ, ಜೀರಿಗೆ. ಈಗ ಒಂದು ಕುಕ್ಕರಲ್ಲಿ ತೊಳೆದಿರುವಂತಹ ಹುರುಳಿಕಾಳು, ಎರಡು ದೊಡ್ಡ ಗ್ಲಾಸಷ್ಟು ನೀರು ಸೇರಿಸಿದ್ದೀವಿ. ನೀರು ಹುರುಳಿಕಾಳಿಗಿನ್ನ ಜಾಸ್ತಿ ಇರಬೇಕು. ಸ್ವಲ್ಪ ಉಪ್ಪು, ಜಾಸ್ತಿ ಹಾಕ್ಕೊಳ್ಬೇಡಿ, ಸ್ವಲ್ಪ ಹಾಕ್ಕೊಳ್ಳಿ. ಮತ್ತು ಕುಕ್ಕರ್ ಕ್ಯಾಪ್ ಹಾಕಿ ಸ್ಟವ್ ಅಂಟಿಸಿ ಎರಡು ವಿಷಿಲ್ ಇಲ್ಲ ಮೂರು ವಿಷಿಲ್ ಹಾಕ್ಸ್ಕೊಳ್ಳಿ. ಚೆನ್ನಾಗಿ ಬೇಯಬೇಕು, ಹುರುಳಿಕಾಳು ಬೇಗ ಬೇಯೋಲ್ಲ. ಈಗ ಬೆಂದಿರೋ ಹುರುಳಿಕಾಳಲ್ಲಿ ಒಂದು ಸೌಟಷ್ಟು ಹುರುಳಿಕಾಳನ್ನ ಆರಿಸ್ಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಮತ್ತು ಸ್ವಲ್ಪ ನೀರು, ಆಗಲೇ ಹೇಳ್ದಂಗೆ ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ, ಹುಣಸೆಹಣ್ಣು ಅದೆಲ್ಲ ರುಬ್ಬೋದಕ್ಕೆ ಹಾಕ್ಕೊಳ್ಳಿ. ಮತ್ತು ಟೊಮೆಟೊ, ಈರುಳ್ಳಿ, ಆಲೂಗಡ್ಡೆ ಇದೆಲ್ಲ ಕುಕ್ಕರ್ ಕ್ಯಾಪ್ ಓಪನ್ ಮಾಡಿದ ಮೇಲೆ ಮತ್ತೆ ಸೇರಿಸ್ಕೊಂಡು ಇನ್ನೂ ಒಂದು ವಿಷಿಲ್ ಹಾಕ್ಸ್ಬೇಕು. ಆಲೂಗಡ್ಡೆನೇ ಕ್ಲೀನಾಗಿ ತೊಳ್ಕೊಂಡು ಹಾಕಿ ಒಂದು ವಿಷಿಲ್ ಹಾಕ್ಸ್ಕೊಳ್ಳೋಣ. ಮತ್ತು ಅಷ್ಟರಲ್ಲಿ ಮಿಕ್ಸಿ ಹಾಕ್ಕೊಂಡ್ವಿ. ಈಗ ವಿಷಿಲ್ ಬಂತು, ಓಪನ್ ಮಾಡಿ ಬೆಂದಿದೆ. ಈಗ ಅದಕ್ಕೆ ರುಬ್ಕೊಂಡಿರೋಂಥ ಖಾರ ಸೇರಿಸ್ಬೇಕು. ಸೇರಿಸ್ಕೊಂಡು ಒಂದು ಫೈವ್ ಮಿನಿಟ್ಸ್ ಕುದಿಯೋ ಕುದಿಯೋದಕ್ಕೆ ಬಿಡಬೇಕು. ಚೆನ್ನಾಗಿ ಕಾಯಬೇಕು. ಚೆನ್ನಾಗಿ ಕುದಿ ಬಂದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ. ಚೆನ್ನಾಗಿ ಕುದೀಲಿ. ಈಗ ಸ್ವಲ್ಪ ಉಪ್ಪು ಸಾಕಾಗಿರಲಿಲ್ಲ, ಅದಕ್ಕೆ ಸೇರಿಸ್ಕೊಂಡಿದ್ದೀವಿ. ನೀವು ಟೇಸ್ಟ್ ನೋಡಿ ಸೇರಿಸ್ಕೊಳ್ಳಿ. ಈಗ ಒಗ್ಗರಣೆ ತಯಾರು ಮಾಡ್ಕೊಳ್ಳೋಣ. ಸಾಂಬಾರು ಕುದ್ದಿದೆಯಲ್ವಾ, ಒಗ್ಗರಣೆಗೆ ಎಣ್ಣೆ, ಎಣ್ಣೆ ಕಾದ ಮೇಲೆ ಸಾಸಿವೆ, ಜೀರಿಗೆ ಎರಡೂ ಹಾಕೋಣ. ನಂತರ ಕರಿಬೇವು, ಈಗ ಸಾಂಬಾರನ್ನ ಅದ್ರ ಜೊತೆ ಸೇರಿಸ್ಕೊಳ್ಳೋಣ. ಘಮ ಘಮ ರುಚಿಕರವಾದ ಹಳ್ಳಿ ಸ್ಟೈಲ್ ಹುರುಳಿಕಾಳು ಸಾಂಬಾರು ರೆಡಿ. ನೀವು ಟೇಸ್ಟ್ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈ ಹುರುಳಿಕಾಳು ಸಾರು ರಾಗಿ ಮುದ್ದೆಗೂ ಅನ್ನಕ್ಕೂ ಸೂಪರಾಗಿರುತ್ತೆ.